ವಂಶಿ, ಹೇಗ ಅನ್ನಿಸ್ತಾ ಇದೆ ಸಿನಿಮಾ ನೋಡಿ?
ಹಾಯ್. ತುಂಬಾ ಚೆನ್ನಾಗಿ ಅನಿಸ್ತದೆ.
ತುಂಬಾ ಚೆನ್ನಾಗ್ ಅನ್ಸ್ತಾ ಇದೆ. ಎಲ್ರು ಏನಂತ ಹೇಳಿದ್ರು ನಿಂಗೆ? ಗೈಸ್ ಪ್ಲೀಸ್
ಚೆನ್ನಾಗಿದೆ ಅಂದ್ರು.
ಆ ಚೆನ್ನಾಗಿದೆ ಅಂದ್ರಾ?
ಚೆನ್ನಾಗಿದೆ ಅಂದ್ರು. ಹಾ,
ನಿನಗ್ ಹೇಗ ಅನ್ನಿಸ್ತು ಸಿನಿಮಾ ನೋಡಿ, ಪೂರ್ತಿ ಸಿನಿಮಾ ನೋಡಿದ್ಮೇಲೆ?
ತುಂಬಾ ಚೆನ್ನಾಗಿತ್ತು. ತುಂಬಾ ಅಂದ್ರೆ ತುಂಬಾ.
ಸೂಪರ್. ಮತ್ತೆ ಏನಾದ್ರು ಕೇಳ್ತೀರಾ ಗೈಸ್?
ಇಲ್ಲ,
ಅಪ್ಪ ಅಮ್ಮ ಏನಂದ್ರು?
ಅಮ್ಮ ಫುಲ್ ಅಳ್ತು.
ಅಯ್ಯೋ, ಅಮ್ಮ ಫುಲ್ ಅಳ್ತಿದ್ರಾ? ನೀನ್ ಏನಂತ ಹೇಳ್ದೆ ಅಮ್ಮಂಗ ಅವಾಗ?
ನಾನು ಅಮ್ಮ ಅಳ್ಬೇಡ ಅಂದೆ.
ಅಮ್ಮ ಅಳ್ಬೇಡ ಅಂದ್ಯಾ? ಓಕೆ, ನೀನೇನ್ ಡಾನ್ಸ್ ಎಲ್ಲ ಮಾಡಿದ್ಯಾ ಈ ಸಿನಿಮಾದಲ್ಲಿ? ಇಲ್ಲ, ಆಕ್ಟಿಂಗ್ ಮಾತ್ರನಾ? ಸೂಪರ್. ಹಾಗಾದ್ರೆ ಎಲ್ರಿಗೂ ಏನ್ ಹೇಳ್ತೀಯ ಕರ್ನಾಟಕ ಜನಕ್ಕೆ ಹೇಳು.
ಎಲ್ಲರೂ ಪ್ಲೀಸ್ ನಂದು ಲವ್ಲಿ ಮೂವಿ ನೋಡಿ. Thank you.
Vasishtha ಅವ್ರ ಸಿನಿಮಾ ಅವ್ರ ಬಗ್ಗೆ ಏನ್ ಹೇಳ್ತೀಯ ನೀನು?
ಅವರು ನನ್ನ ಚೆನ್ನಾಗೇ ಟ್ರೀಟ್ ಮಾಡ್ತಾ ಇದ್ರು. ಅಲ್ಲೆಲ್ಲ ಆಟ ಆಡ್ತಾ ಇದ್ವಿ ಬೀಚಲ್ಲೆಲ್ಲ. ಆಗ ಮಜಾ ಇತ್ತು ನಮಗೆ.
ಬೆಂಗಳೂರಿಗೆ ಬಂದ್ಮೇಲೂ ಬೈಕಲ್ಲೆಲ್ಲ ಓಡಾಡ್ಕೊಂಡ್ ಬಂದಿದ್ಯಾ ಒಂದ್ ರೌಂಡು, ಅದೇ ಹೇಗನ್ಸ್ತು?
ಅದಿನ್ನೂ ಖುಷಿ ಆಯ್ತು.
ಸೂಪರ್.
ಮತ್ತೆ ನೆಕ್ಸ್ಟ್ ಯಾವ ಸಿನಿಮಾದಲ್ಲಿ ಮಾಡ್ತಾ ಇದೀಯಾ?
ಹ್ಮ್
ನೆಕ್ಸ್ಟ್ ಯಾವ ಸಿನಿಮಾದಲ್ಲಿ ಮಾಡ್ತಾ ಇದೀಯಾ ನೀನು?
ಗೊತ್ತಿಲ್ಲ.
ಇನ್ನೂ ಗೊತ್ತಿಲ್ಲ. Super Chini, thank you, love you.
You welcome.